ಹಲೋ ಸ್ನೇಹಿತರೆ, welcome back to Deepika K Gowda YouTube channel. ನಾನು ನಿಮ್ಮ ದೀಪಿಕಾ bhadravathi ಯಿಂದ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಹಾಗೇ ಈ ವ್ಲಾಗ್ ಬಂದು ಶನಿವಾರದ ವ್ಲಾಗ್ ಆಗಿರುತ್ತೆ. ಸೊ ಶನಿವಾರ ಬೆಳಗ್ಗೆಯಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಬೆಳಗ್ಗೆ ಅಂದರೆ ಆಲ್ಮೋಸ್ಟು ಒಂದು 8-9 ಗಂಟೆ ಆಗಿತ್ತು ಅಂದ್ಕೊತೀನಿ. ಟೈಮ್ ನೋಡಿಲ್ಲ ನಾನು, ಸೊ ಹಂಗಾಗಿ ಅಂದಾಜು ಮೇಲೆ ಹೇಳಿದೆ. ಬಟ್ ಬೆಳಗ್ಗೆ ಆಗಿತ್ತು. ಬೆಳಗ್ಗೆ ಇನ್ನು ಆಲ್ಮೋಸ್ಟ್ ವಾರ ಎಲ್ಲ ಇತ್ತಲ್ಲ, ಸೊ ಹಂಗಾಗಿ ಇನ್ನು ಮನೆಯೆಲ್ಲ ಒರೆಸಿ ಕ್ಲೀನ್ ಮಾಡಿದ್ದಾಗಿತ್ತು. ಇನ್ನು ಹಾಗೆ ಹೊಸ್ಲಿಗೆಲ್ಲನೂ ರಂಗೋಲಿ ಎಲ್ಲ ಬಿಡಿಸ್ಕೊಳ್ಳೋಣ ಅಂತೇಳಿ ಎಲ್ಲ ರೆಡಿ ಮಾಡ್ಕೊತಾ ಇದ್ದೆ. ಇನ್ನು ಹಾಗೆ ಹೊಸಬ್ರು ಯಾರು ನನ್ನ ವೀಡಿಯೋಸ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈಗಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರಿಗೆ ತುಂಬ ಹೃದಯದ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಕಾಣೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಪಕ್ಕದಲ್ಲೇ ಕಾಣೋ ಬೆಲ್ ಬಟನ್ ಕ್ಲಿಕ್ ಮಾಡೋದ್ರಿಂದ ನಾನು ನೆಕ್ಸ್ಟ್ ಅಪ್ಲೋಡ್ ಮಾಡೋ ವೀಡಿಯೋ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಮೊದಲು ವೀಡಿಯೋನ ನೀವೇ ನೋಡ್ಬೋದು. ಇನ್ನು ಹಾಗೆಯೇ ನಾನು ಅಪ್ಲೋಡ್ ಮಾಡೋ ವೀಡಿಯೋಗಳ ಬಗ್ಗೆ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟಲ್ಲಿ ತಿಳಿಸಿ, ನಾನು ಪ್ರತಿಯೊಬ್ಬರಿಗೂ ರಿಪ್ಲೈ ಮಾಡ್ತೀನಿ. ಇನ್ನು ಹಾಗೆ ನಿಮಗೆ ಟೈಮ್ ಇದ್ದು ಇಂಟ್ರೆಸ್ಟ್ ಇತ್ತು ಅಂದರೆ ದಯವಿಟ್ಟು ವಿಡಿಯೋನ ಕೊನೆವರೆಗೂ ನೋಡ್ಲಿಕ್ಕೆ ಟ್ರೈ ಮಾಡಿ, ಇಷ್ಟ ಆಗ್ಬೋದು ಅಂದ್ಕೊತೀನಿ. ಸೊ ನಾವು ಕೂಡ ಕಷ್ಟಪಟ್ಟು ಮಾಡಿರ್ತೀವಿ. ಸೊ ನೀವುಗಳು ನೋಡಿದ್ರೆ ನಮಗೂ ಖುಷಿ ಆಗುತ್ತೆ. ಸೊ ಹಂಗಾಗಿ ದಯವಿಟ್ಟು ವಿಡಿಯೋನ ಕೊನೆವರೆಗೂ ನೋಡೋಕ್ಕೆ ಟ್ರೈ ಮಾಡಿ, ನಿಮಗೆ ಟೈಮ್ ಇತ್ತು ಅಂತಂದರೆ. ಇನ್ನು ಹಾಗೆ ಇವತ್ತಿನ ದಿನ ಯಾವ ರೀತಿ ಹೋಗುತ್ತೆ ಅಂತ ಈ ವಿಡಿಯೋ ಮುಖಾಂತರ ತಿಳಿಸ್ತೀನಿ. ಅದಕ್ಕಿಂತ ಮುಂಚೆ ಇವತ್ತಿನ ರಂಗೋಲಿ ಯಾವ ರೀತಿ ಇತ್ತು ಸಿಂಪಲ್ಲಾಗಿ ಅಂತೇಳಿ ನೋಡ್ಕೊಬಂದ್ಬಿಡಿ.
ಇನ್ನು ಹಾಗೆ ವಾರ ಅಂದಮೇಲೆ ಮನೆಯೆಲ್ಲ ಒರೆಸಿ ಕ್ಲೀನ್ ಮಾಡ್ಕೋಬೇಕಲ್ವ, ಸೊ ಹಂಗಾಗಿ ಮನೆಯೆಲ್ಲ ಒರೆಸಿ ಕ್ಲೀನ್ ಮಾಡ್ತಾಯಿದ್ದೆ. ಇನ್ನು ನಾರ್ಮಲ್ ಡೇಸ್ಗಳಲ್ಲಿ ಸಿಂಪಲ್ಲಾಗಿ ಒರೆಸ್ಕೊಬಂದ್ಬಿಡ್ತೀನಿ. ವಾರದ ದಿನ ಮಾತ್ರ ಎರಡೆರಡು ಸಲ ಅಂತೂ ನೀಟಾಗಿ ಒರೆಸ್ತೀನಿ, ಎರಡು ಸಲ ಒರೆಸ್ತೀನಿ. ಮತ್ತು ಏನಾದ್ರು ಸ್ವಲ್ಪ ಏನಾದ್ರು ಸಣ್ಣ ಪುಟ್ಟದಾಗಿ ನೀರೇನಾರು ಕಾಣಿಸ್ತು ಅಂದರೆ ಮತ್ತೆ ತಿರ್ಗಾ ಇನ್ನೂ ಒಂದು ಟ್ರಿಪ್ ಒರೆಸ್ಕೊಂಡೇ ಬಂದ್ಬಿಡ್ತೀನಿ. ಯಾಕೆಂದರೆ ಸ್ವಲ್ಪ ನೀರಿತ್ತು ಅಂತೇಳಿ ಮೇಲೆ ಮೇಲೆ ಹಾಗೆ ಒರೆಸ್ಕೊಬಂದ್ಬಿಟ್ವಿ ಅಂದರೆ ಮತ್ತೆ ಅದು ಬರ್ಬರೆ ಅನ್ನಂಗೆ ಕಾಣಿಸುತ್ತೆ, ಒರೆಸ್ದಂಗೆ ಕಾಣಿಸಲ್ಲ. ಹಂಗಾಗಿ ಇಲ್ಲ ಅಂದರೂ ಒಂದು 2 to 3 times ಅಂತೂ ನೀಟಾಗಿ ಒರೆಸ್ಕೊಬಂದ್ಬಿಡ್ತೀನಿ. ಮಿಕ್ಕಿದ ಟೈಮಲ್ಲಿ ನಾರ್ಮಲ್ಲಿ ಒರೆಸ್ಕೊತೀನಿ. ಇನ್ನು ಹಾಗೆ ಸಂಜೆ ಹಾಗೆ ನನ್ನ ಹಸ್ಬೆಂಡ್ ಕೂಡ ಬಂದು ಸ್ನಾನ ಎಲ್ಲ ಮಾಡಿಕೊಂಡು ದೇವ್ರಿಗೆಲ್ಲ ಕೈ ಮುಗಿದ್ರು. ಸೊ ನಾನು ಬೆಳಗ್ಗೆ ಪೂಜೆ ಮುಗಿಸ್ದಾಗೇನು ವೀಡಿಯೋ ಮಾಡಿಕೊಳ್ಳಿಲ್ಲ. ಸೊ ಇನ್ನು ಸಂಜೆ ಹಾಗೆ ವಿಡಿಯೋ ಮಾಡಿಕೊಂಡು ಇನ್ನು ಅಲ್ಲಿಂದ ನಾವು ಹೊರಟಿದ್ದೆ. ಇನ್ನು ಟೌನಿಗೆ ಹೊರಟ್ವಿ. ಸೊ ಟೌನಿಗೆ ಹೊರಟ್ವಿ. ಏನಪ್ಪ ಕಾರಣ ಅಂದರೆ, ಆ್ಯಕ್ಚುಲಿ ಮನೆಗೆ ಒಂದು ವಾಷಿಂಗ್ ಮಿಷಿನ್ ತಗೊಳ್ಳೋಣ ಅಂತ ಅನ್ನಿಸ್ತಾ ಇತ್ತು ತುಂಬ ದಿವಸದಿಂದ. ಬಟ್ ಆಗಿರಲಿಲ್ಲ ತಗೊಳ್ಳೋಕ್ಕೆ. ನಿಮಗೆ ಗೊತ್ತಿರುತ್ತೆ ಮಿಡ್ಲ್ ಕ್ಲಾಸ್ ಲೈಫ್ ಫ್ಯಾಮಿಲೀಲಿ ಪ್ರಾಬ್ಲಮ್ಸ್ ಯಾವ್ಯಾವ ರೀತಿ ಇರುತ್ತೆ ಅಂತ. ಒಂದು ಮುಚ್ಚೋಯ್ತು ಅಂದರೆ ಇನ್ನೊಂದು ಯಾವ್ದಾದ್ರು ಪ್ರಾಬ್ಲಮ್ಸ್ ಅಟ್ಯಾಚ್ ಆಗಿರುತ್ತೆ. ಸೊ ಈ ಸತಿ ಯಾವುದೇ ಥರದ ಪ್ರಾಬ್ಲಮ್ಸ್ ಇರಲಿಲ್ಲ. ಅಂದರೆ ಆ ಥರ ತೀರಾ ಇದ್ರ ಥರ ಪ್ರಾಬ್ಲಮ್ ಏನು ಇರಲಿಲ್ಲ. ಸೊ ಹಂಗಾಗಿ ಇರಲಿ ಮನೆಗೆ ಬೇಕಾಗುತ್ತೆ ಅಂತೇಳಿ ಒಂದು ತೊಗೊಳ್ಳೋಣ ಅಂತ ಅನ್ನಿಸ್ತು. ಬಟ್ ಹಂಗಂತ ನಾನೇನು ತೀರಾ ಕಾಸ್ಟ್ಲಿ ಅಷ್ಟೇನು ಪರ್ಚೇಸ್ ಮಾಡ್ಲಿಕ್ಕೆ ಹೋಗಿರಲಿಲ್ಲ. ಸಿಂಪಲಾಗಿ ಸಣ್ಣದಾಗಿ ಇತ್ತೀಚಿಗೆ ಬಂದಿದೆಯಲ್ಲ ಹಾಗೆ ವಾಶ್ ಮಾಡೋದು ಹಾಗೆ ಡ್ರೈ ಮಾಡೋದು ಆ ಥರ ಸಿಂಪಲ್ ತೊಗೊಳ್ಳೋಣ
ಅಂತ ಪದ್ಮಾವತಿ ಎಲೆಕ್ಟ್ರಾನಿಕ್ಸಿಗೆ
ಹೇಳಿ ಹೋದ್ವಿ. ಬಟ್ ನಾವೇನು ವಾಷಿಂಗ್ ಮಿಷಿನ್ ಏನು ಆ್ಯಕ್ಚುಲಿ ನಾವು ಇವತ್ತು ಹೋಗಿದ್ವಲ್ಲ, ಸೊ ಅವತ್ತೇ ತರಲಿಲ್ಲ. ಸೊ ವಿಚಾರಿಸ್ಕೊಂಬರೋಣ ಅಂತೇಳಿ ಹೋಗಿದ್ವಿ. ಸೊ ನೆಕ್ಸ್ಟ್ ತರ್ತೀವಿ, ಬಟ್ ನಮಗೊಂದು ಎರಡು ಕಡೆ ವಿಚಾರಿಸೋಣ ಅಂತ ಅಂದ್ಕೊಂಡ್ವಿ. ಅಂದರೆ ಏನಕ್ಕೆ ಅಂದರೆ ಆನ್ಲೈನಲ್ಲಿ ಯಾವ ರೀತಿ ಪ್ರೈಸ್ ಇದೆ, ಆಫ್ಲೈನಲ್ಲಿ ಯಾವ ರೀತಿ ಇದೆ ಅಂತ ತಿಳ್ಕೊಂಡು ಆಮೇಲೆ ಯಾವುದನ್ನು ಪರ್ಚೇಸ್ ಮಾಡೋಣ ಅಂತ. ನಿಮಗೆ ಗೊತ್ತಿರುತ್ತೆ ಆಲ್ಮೋಸ್ಟ್ ಆಲು ನಾವು ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯವ್ಸ್ ಎಲ್ಲ ಬಜೆಟ್ ಲೆಕ್ಕದಲ್ಲೇ ಜೀವನ ಮಾಡ್ತಾ ಇರ್ತೀವಲ್ವ. ಸೊ ನಮಗೆ ಒಂದೇ ಸಲ ಈಗ 15,000, 10,000, 15,000 ಈ ರೀತಿ ಖರ್ಚು ಮಾಡುವಾಗ ನಾವು ಸ್ವಲ್ಪ ಹಿಂದೆ ಮುಂದೆ ಆಗ್ತೀವಲ್ವ. ಸೊ ಹಂಗಾಗಿ ಸ್ವಲ್ಪ ವಿಚಾರಿಸ್ಕೊಳ್ಳೋಣ ಅಂತೇಳಿ ಬಂದಿದ್ದು. ಈ ನಾವು ಬಂದಿದ್ದು ಪದ್ಮಾವತಿ ಎಲೆಕ್ಟ್ರಾನಿಕ್ಸು, ಇದು bhadravathi ನಲ್ಲೇ ಇದೆ.
ಹ್ಞೂ.
2 ವರ್ಷ ಫುಲ್ ವಾರಂಟಿ ಇದೆ. ಇದು ಟಾಟಾ ಕಂಪ್ನಿ. ಸ್ವಲ್ಪ ಬೆಡ್ಶೀಟ್ ಹಾಕ್ತೀರಾ ಅಂದರೆ 8 kg ನೋಡ್ರಿ.
ಅದೇ ಬೆಡ್ಶೀಟ್ ಹಾಕೋಂಥದ್ದು ಬೇಕು.
ಬೆಡ್ಶೀಟ್ ದೊಡ್ಡದಿದೆಯಾ ಭಾಳ ಇರ್ತಾವಲ್ಲ ಮಾಮೂಲಿ ಮಾಮೂಲಿ ಅಂದರೆ 8 kg.
ದೊಡ್ಡ ದೊಡ್ಡದು.
ಇಲ್ಲ ಇನ್ನೂ ದೊಡ್ಡದಿದೆ ಅಂದರೆ ರಗ್ ಬರುತ್ತಲ್ಲ, 9 kg. 9 kg. ಇದು ಬ್ಲ್ಯಾಕ್ ಕಲರ್ ಸಿಗುತ್ತೆ. ಇದಕ್ಕೂ ವರ್ಲ್ಪೂಲ್ ಕಂಪ್ನಿ ಇದು.
ಹ್ಞೂ
4 ವರ್ಷ ಫುಲ್ ವಾರಂಟಿ ಇದೆ.
ಹ್ಞೂ
4 ವರ್ಷ ಫುಲ್ ವಾರಂಟಿ.
ಹ್ಞೂ
ಏನಾದರೂ ಬೋರ್ಡ್ ವರ್ಕ್ ಆಗ್ತಿಲ್ಲ, ನೀರು ಹೋಗ್ತಿಲ್ಲ, ಅದುವಾಗ ಕಂಪ್ನಿಯಿಂದ ಫ್ರೀ ಸರ್ವಿಸ್ ಸಿಗುತ್ತೆ.
ಹ್ಞೂ ಹ್ಞೂ
10 ವರ್ಷ ಈ ಮೋಟರಿಗೆ ವಾರಂಟಿ ಇದೆ, ವಾಶ್ ಮೋಟರಿಗೆ.
ಹ್ಞೂ ಹ್ಞೂ
ಡ್ರೈ ಮೋಟರಿಗೆ 5 ವರ್ಷ ವಾರಂಟಿ ಇದೆ. ಮತ್ತು ಡ್ರೈ ಮೋಟರು ಸ್ಪೇಸು ಜಾಸ್ತಿ ಸಿಗುತ್ತೆ.
ಹ್ಞೂ ಹಾಂ
8 kgಗಿಂತ ಇದರಲ್ಲಿ ಜಾಸ್ತಿ ಹಾಕೊಳ್ಬೋದು ನೀವು ಬಟ್ಟೆ.
ಹ್ಞೂ.
ಇದರಲ್ಲಿ ನೀವು ಒಂದು 6 ಜೊತೆ ಪ್ಯಾಂಟ್ ಶರ್ಟ್ ಹಾಕೊಳ್ಬೋದು, ಬೆಡ್ಶೀಟು ಹಾಕೊಳ್ಬೋದು.
ಏನು ರೇಟ್ ಇದು?
ಇದು 18,900 ಆಗುತ್ತೆ, 16,900 ಆಗುತ್ತೆ. ಅದು ನೋಡಿದ್ರಲ್ಲ 13,900 ಆಗುತ್ತೆ. ಡಿಸ್ಕೌಂಟ್ ಆಗುತ್ತೆ ಎಲ್ಲ, ಇದನ್ನು ಡಿಸ್ಕೌಂಟ್ ಆಗುತ್ತೆ. ಇಲ್ಲ ಗೋಡ್ರೇಜ್ ನೋಡ್ತೀರಾ ಅಂದರೆ ಗೋಡ್ರೇಜು 8 kg ಇದೆ,
ಎಷ್ಟದು?
ಅದು ಇದು ಸೇಮ್ ಬರುತ್ತೆ. ಇದು 8 kg, ಅದು 8 kg same ಬರುತ್ತೆ.
LG ಇಲ್ವಾ?
LG ಇಲ್ಲ. ಸ್ಯಾಮ್ಸಂಗ್, ಗೋಡ್ರೇಜ್, ವರ್ಲ್ಪೂಲ್.
ಇದು ವೋಲ್ಟಾಸಲ್ಲೇ KG ಜಾಸ್ತಿ ಇರೋದಿರುತ್ತಲ್ಲ, ಇಲ್ವಾ?
KG ಜಾಸ್ತಿ
ಅಂದರೆ ಅದೂ ಕೂಡ 8 kg 9 kg ರೇಂಜಿಗೆ ಸಿಗುತ್ತೆ ವೋಲ್ಟಾಸಲ್ಲೇ.
ರೇಂಜ್ ಇದು ಪ್ರೈಸಾ KGನಾ?
KGನೇ.
ಹಾಂ, ಸಿಗತ್ತೆ, ಕೇಳೋಣ.
ಹ್ಞೂ
ಅಂದರೆ ವಾರಂಟಿ ಇದು ನೋಡಿದರೆ ನೀವು KG ಜಾಸ್ತಿ ಐತಂದರೆ ವಾರಂಟಿ ನೋಡಿದ್ರೆ ವರ್ಲ್ಪೂಲೇ ಬೆಸ್ಟ್ ನಿಮಗೆ.
ಹ್ಞೂ ಹ್ಞೂ
ಇದು ಡಿಸ್ಕೌಂಟ್ ಆಗತ್ತೆ, ಡಿಸ್ಕೌಂಟ್ ಆಗಿ ಬೆಸ್ಟ್ ಪ್ರೈಸ್ ಮಾಡಿಸ್ಕೊಡೋಣ. ವಾರಂಟಿ ಕೊಡ್ತಿದಾರಲ್ಲ, ಬೇರೆ ಅದು ಯಾರು ಕೊಡಲ್ಲ. ಸ್ಯಾಮ್ಸಂಗು ನೋಡ್ರಿ, ಅದು 18,900, ಅದೂ 8.5 KG.
ಹ್ಞೂ ಸ್ಯಾಮ್ಸಂಗ್ ಕಂಪ್ನಿದೇ ಬೇಡ.
ಇಲ್ಲ, 8.5 kg 18,900.
ಹ್ಞೂ
ಬರೀ 5 ವರ್ಷ ವಾರಂಟಿ ವಾಶ್ ಮೋಟರಿಗೆ ಇದೆ ಅಷ್ಟೇ, ಡ್ರೈ ಮೋಟರಿಗೆ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಗೋಡ್ರೇಜು ಅಷ್ಟೇ, ಡ್ರೈ ಮೋಟರಿಗೆ ಕೊಟ್ಟಿಲ್ಲ. ಇವರೊಬ್ಬರೇ ನಿಮಗೆ 5 ವರ್ಷ ಮೋಟರಿಗೆ, ಡ್ರೈ ಮೋಟರಿಗೆ, 10 ವರ್ಷ ವಾಶ್ ಮೋಟರಿಗೆ, ಮತ್ತೆ 4 ಇಯರ್ ಫುಲ್ಲು.
ಯಾವುದು?
ವರ್ಲ್ಪೂಲ್ ಹಳೆ ಕಂಪ್ನಿ, 111 ವರ್ಷ ಹಳೆ ಕಂಪ್ನಿ ಇದು.
ಇದು ಈ 7 kgಲಿ ಬೆಡ್ಶೀಟೆಲ್ಲ ಹಾಕಕ್ಕೆ ಬರಲ್ವಾ?
ಅದಕ್ಕೆ ಸಣ್ಣ ಇಷ್ಟೆಷ್ಟು ಇರುತ್ತಲ್ಲ ಬೆಡ್ಶೀಟ್, ಅದು ಹಾಕೊಳ್ಬೋದು.
ಹಾಂ ಹಾಂ
ರಗ್ಗಿರತ್ತಲ್ಲ ಇಷ್ಟು ದಪ್ಪ,
ಕಂಬಳಿ ಗಿಂಬಳಿ ಅವೆಲ್ಲ ಹಾಕಕ್ಕೆ ಬರಲ್ಲ.
ದಪ್ಪ.
ಕಂಬ ಅದೆಲ್ಲ ಆಗ್ಬೋದು. ಅಂದರೆ ಬರ್ತಾ ಬರ್ತಾ ಮೋಟ್ರ್ ಸ್ಲೋ ಆಗ್ಬಿಡತ್ತೆ.
ಬೇಡ.
ಹ್ಞೂ.
ಇನ್ನು ನನಗೆ ವರ್ಲ್ಪೂಲ್ ಕಂಪ್ನಿದೇನು ಅಷ್ಟು ಇಷ್ಟ ಆಗಲಿಲ್ಲ. ನನ್ನ ಮೈಂಡ್ಸೆಟ್ ಇದ್ದಿದ್ದು ವೋಲ್ಟಾಸು ತೊಗೋಬೇಕು ಅಂತ. ಯಾಕೆಂದರೆ ಅದು ಬಜೆಟ್ ಫ್ರೆಂಡ್ಲಿಯಾಗೂ ಇದೆ, ಹಾಗೆಯೇ india ಕಂಪ್ನಿದೆ ಅಂತಲೇ ಹೇಳ್ಬೋದು. ಸೊ ಹಂಗಾಗಿ ಅಲ್ಲಿ ವೋಲ್ಟಾಸ್ ಕಂಪ್ನಿದು ಬರೀ 7 kgದಿತ್ತು. ನನಗೆ 7 kgದು ಬೇಡವಾಗಿತ್ತು. ಸೊ 9 kgದು ಇರಲಿ ಅಂತೇಳಿ ಬೇಕಿತ್ತು ಅಂತೇಳಿ ನೆಕ್ಸ್ಟು ಹಂಗೊಂದು ಅಂಗಡಿಗೆ ಹೋದ್ವಿ. ಸೊ ಆ ಅಂಗಡಿದೊಂದು ವೀಡಿಯೋ ಮಾಡ್ಕೊಳ್ಳಿಲ್ಲ ನಾನು. ನೆಕ್ಸ್ಟು ನಾನು ಫ್ರಿಜ್ ವಾಷಿಂಗ್ ಮಿಷಿನ್ ತಂದರೆ ನಿಮಗೆ ವೀಡಿಯೋ ಮಾಡ್ತೀನಿ. ಸೊ ಇದೇನಕ್ಕೆ ತೋರಿಸ್ತಿದ್ದೀನಿ ಅಂದರೆ, ಆ ಕಡೆ ದೊಡ್ಡ ಕಿಟಕಿ ಇದೆಯಲ್ಲ, ಆ ಕಿಟಕಿನ ಕೊರೆದ್ಬಿಟ್ಟು ಇಲ್ಲಿ ಶನಿಮಹಾತ್ಮನ ದೇವಸ್ಥಾನದಲ್ಲಿ ಕಳ್ತನ ಆಗಿದೆಯಂತೆ. ಸೊ ಹೋದ ಶನಿವಾರ ಈ ಕಾಲ ಕೆಟ್ಟೋಗಿದೆ ಅಂತಾರೆ. ಸೊ ಕಾಲ ಕೆಟ್ಟೋಗಿಲ್ಲ, ಮನುಷ್ಯರುಗಳು ಚೇಂಜ್ ಆಗಿದ್ದಾರೆ ಅಷ್ಟೇ. ಸೊ ದೇವ್ರುಗಳಿಗೆ ಈಗಿನ ಕಾಲದಲ್ಲಿ ರಕ್ಷಣೆ ಇಲ್ಲ ಅನ್ನೋ ಥರ ಆಗೋಗ್ಬಿಟ್ಟಿದೆ. ಸೊ ಹಂಗಾಗಿ ನಿಮಗೂ ಹೇಳೋಣ ಅಂತೇಳಿ. ಅದು ಕಳ್ಳ ಕೂಡ ಸಿಕ್ಬಿದ್ದಿದ್ದಾನೆ. ಸೊ ಮಡಿಕೇರಿಯವನಂತೆ, ಇಲ್ಲಿಯವ್ರು ಯಾರೂ ಮಾಡಿರಲ್ಲ. ಸೊ ಮಡಿಕೇರಿಯವನಂತೆ ಒಂದು 2 to 3 days ಚೆನ್ನಾಗಿ ವಾಶ್ ಮಾಡಿ ಆಮೇಲೆ ಬಂದು ಆ ರೀತಿ ಮಾಡಿದ್ದಾರೆ. ಆ ಕಡೆ ಕಿಟಕಿ ತೋರಿಸಿದ್ನಲ್ಲ, ಆ ಕಿಟಕಿನ ಎಲ್ಲ ನೀಟಾಗಿ ಕೊರೆದ್ಬಿಟ್ಟು ಬಂದು, ಅಂದರೆ ಸುಮಾರು 4 ವರ್ಷ ಆಗಿತ್ತಂತೆ ಉಂಡಿ ತೆಗೆದು. ಸುಮಾರು 4 ವರ್ಷ ಆಗಿತ್ತಂತೆ ಉಂಡಿ ತೆಗೆದು. ಸೊ ಅವರು ಅದನ್ನೆಲ್ಲ ತಿಳ್ಕೊಂಡು ಯಾರೋ ನೆಂಟರುಗಳು ಬಂದಿರ್ತಾರಲ್ಲ, ಸೊ ಅವರೇ ಮಾಡಿರ್ಬೋದು ಅನ್ನೋದೊಂದು ಅನುಮಾನ. ಅಂದರೆ ಅನುಮಾನ ಅನ್ನೋದಕ್ಕಿಂತ ಕಳ್ಳ ಸಿಕ್ಬಿದ್ದಿದ್ದಾನೆ. ಸೊ ಹಂಗಾಗಿ ಈ ಥರ ದೇವಸ್ಥಾನದ ಉಂಡಿಗಳಲ್ಲೆಲ್ಲ ಈ ಥರ ಮಾಡೋಕ್ಕೆ ಹೋಗ್ಬಾರ್ದು. ಎಷ್ಟು ದಿನ ಬದುಕೋಕ್ಕಾಗತ್ತೆ? ಇನ್ನೊಂದು ದೇವಸ್ಥಾನ ಆಗಲಿ ಅಥವಾ ಇನ್ನೊಬ್ರ ಮನೇಲಾಗಲಿ ಕದ್ದು ಇನ್ನೂ ಎಷ್ಟು ದಿನ ಜೀವನ ಮಾಡೋಕ್ಕಾಗತ್ತೆ ಹೇಳಿ? ಸೊ ಹಂಗಾಗಿ ಈ ಥರ ಎಲ್ಲ ಮಾಡ್ಲಿಕ್ಕೆ ಹೋಗ್ಬಾರ್ದು. ಸೊ ಓಕೆ, ಅವ್ರವ್ರ ಮನಸ್ಥಿತಿ ಹೆಂಗೆಂಗಿರುತ್ತೋ, ಪರಿಸ್ಥಿತಿ ಹೆಂಗೆಂಗಿರುತ್ತೋ ಈ ರೀತಿ ಆಗ್ಬಿಡುತ್ತೆ, ಏನು ಮಾಡೋಕ್ಕಾಗಲ್ಲ.
ಸೊ ಇದಾಗಿತ್ತು ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ, ಯೂಸ್ಫುಲ್ ಅನಿಸಿದ್ರೆ ಮರೀದೆ ಒಂದು ಲೈಕ್ ಮಾಡ್ತೀರಾ? ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ. ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟಲ್ಲಿ ತಿಳಿಸಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Stay tune, love you all, bye.